ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ರಾಮಕೃಷ್ಣರವರು ಈ ಸಂದರ್ಭದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಮಾತನಾಡುತ್ತಿರುವುದನ್ನು ನಾವು ನೋಡುತ್ತೇವೆ. ರಾಮಕೃಷ್ಣವರು ಮಣ್ಣಿನ ಮಗ ಎಂದೇ ಈ ಒಂದು ಕುಂಬಳಗೂಡು ಕ್ಷೇತ್ರದಲ್ಲಿ ಖ್ಯಾತಿಯನ್ನು ಹೊಂದಿದ್ದಾರೆ. ಇವರು ಈ ಹಿಂದೆ ಕುಂಬಳಗೋಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿಯೂ ಕೂಡ ಒಂದು ಸಮಾಜಮುಖಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ನಂತರ ಇವರು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳ ರೂಪ ನೋಡಿದರೆ ಒಂದು ಅದ್ಭುತವಾದ ಯೋಜನೆಗಳನ್ನು ಇವರು ಸಿದ್ಧಪಡಿಸಿಕೊಂಡಿದ್ದಾರೆ. ಸ್ವತಃ ಕಾಂಗ್ರೆಸ್ನ ಮುಖಂಡರಾಗಿರ್ತಕ್ಕಂಥ ರಾಮಕೃಷ್ಣವರು ಜನಪ್ರಿಯ ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರ ಕಟ್ಟ ಅಭಿಮಾನಿಗಳು ಕೂಡ ಹೌದು. ರಾಮಕೃಷ್ಣರವರು ಇತ್ತೀಚೆಗೆ ಒಂದು ಯೋಜನೆಯನ್ನು ಸಿದ್ಧಪಡಿಸಿಕೊಂಡು ಈ ಒಂದು ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಮಕ್ಕಳಿಗಾಗಿ ಉಚಿತವಾಗಿ ನೋಟು ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅತಿ ಯಶಸ್ವಿ ರೀತಿಯಿಂದ ನಡೆಸಿಕೊಂಡು ಬಂದಿರುವುದನ್ನು ನೋಡಿದರೆ ಇವರ ಒಂದು ಸಾಮಾಜಿಕ ಕಳಕಳಿಯು ಎಲ್ಲರಿಗೂ ಅರ್ಥವಾಗುತ್ತೆ ಸ್ನೇಹಿತರೆ. ಕುಂಬಳಗೂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂಚೆಪಾಳ್ಯದಲ್ಲಿ ಇರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಇವರು ಉಚಿತವಾಗಿ ನೋಟ್ ಪುಸ್ತಕಗಳನ್ನು ವಿತರಿಸುವ ಕಾರ್ಯಕ್ರಮವನ್ನು ಈ ಒಂದು ಸಂದರ್ಭದಲ್ಲಿ ಹಮ್ಮಿಕೊಂಡಿದ್ದರು. 78ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಸಮಾರಂಭದ ಜೊತೆ ಜೊತೆಯಲ್ಲಿ ಈ ಒಂದು ಮಕ್ಕಳಿಗಾಗಿ ಉಚಿತ ನೋಟು ಪುಸ್ತಕಗಳನ್ನು ವಿತರಿಸುವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಕೂಡ ನಿಜವಾಗಲೂ ಶ್ಲಾಘನೀಯ ಒಂದು ಕಾರ್ಯವೆಂದು ಎಲ್ಲ ಗ್ರಾಮಸ್ಥರ ಒಂದು ಅಭಿಮತವಾಗಿದೆ. ಅಂಚೆಪಾಳ್ಯ ಗ್ರಾಮ ಕುಂಬಳಗೂಡು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುತ್ತದೆ. ಸುಮಾರು ಈಗಾಗಲೇ ಸಾವಿರಾರು, ಒಟ್ಟು 1 ಲಕ್ಷ ನೋಟು ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಒಂದು ಗುರಿಯನ್ನು ಹೊಂದಿರತಕ್ಕಂಥ ರಾಮಕೃಷ್ಣರವರು ಈ ನಿಟ್ಟಿನಲ್ಲಿ ಕ್ರಮೇಣವಾಗಿ ಎಲ್ಲ ಶಾಲಾ ಕಾಲೇಜುಗಳಿಗೂ ಕೂಡ ಮಕ್ಕಳಿಗೂ ಕೂಡ ಉಚಿತ ನೋಟ್ ಪುಸ್ತಕಗಳನ್ನು ಕೊಡಬೇಕು ಅಂತಕ್ಕಂಥ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಲಿ ಎಂದು ನಾವು ಆಶಿಸುತ್ತೇವೆ. ಈ ಹಿಂದೆಯೂ ಕೂಡ ಕುಂಬಳಗೂಡು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ರಾಮಕೃಷ್ಣ ಮಣ್ಣಿನ ಮಗ ರವರು ಪ್ರತಿಯೊಂದು ಗ್ರಾಮಗಳಿಗೆ ವಿಸಿಟ್ ಕೊಟ್ಟು ಅಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳಿಗೆ ಸೂಕ್ತ ಪರಿಹಾರವನ್ನು ಒದಗಿಸುವ ನಿಟ್ಟಿನಲ್ಲಿ ಸತತವಾಗಿ ಪ್ರಯತ್ನವನ್ನು ಮಾಡ್ತಾಯಿದ್ದರು ಅಂತಕ್ಕಂಥ ಒಂದು ಮಾಹಿತಿ ಇದೆ. ನೋಟು ಪುಸ್ತಕ ವಿತರಣಾ ಕಾರ್ಯಕ್ರಮದಲ್ಲಿ ರಾಮಕೃಷ್ಣ ಅವರು ಏನು ಮಾತಾಡಿದರು ಎಂಬುದನ್ನು ನೋಡೋಣವೇ? ಕೇಳಿ ಹಾಗಾದರೆ.
ಎಲ್ಲರಿಗೂ ನಮಸ್ಕಾರ.
ವೇದಿಕೆ ಮೇಲೆ ಆಸನಂತಗಿಂತ ನೂತನ ಅಧ್ಯಕ್ಷರಾದ ದೇವರಾಜರವರೇ ಹಾಗೂ ನಮಗೆಲ್ಲ ಮಾರ್ಗದರ್ಶನ ಆಗಿರುವ ಮಾಜಿ ಚೇರ್ಮನ್ ಚಿಕ್ಕರಾಜರವರೇ ಹಾಗೂ ಅನೀಸ್ರವರೇ, ಸದಸ್ಯರಾದ ಅನೀಫ್ನವರವರೇ, ಅದು ನಮ್ಮ ವೇದಿಕೆಯ ಸ್ವಲ್ಪ ಪದಾಧಿಕಾರಿಗಳೇ, ಎಲ್ಲರಿಗೂ ಈ ಕೂತಿರತಕ್ಕಂಥ ಮುನ್ರಾಜರವರೇ ಹಾಗೂ ನಮ್ಮ ಮೂರು ನರಸಿಂಹಮೂರ್ತಿರವರೇ, ಕೃಷ್ಣಪ್ಪನವರೇ, ಎಲ್ಲರಿಗೂ ಮಕ್ಕಳೇ ಮತ್ತು ಪೋಷಕರೇ ಎಲ್ಲರಿಗೂ ಮತ್ತು ಪತ್ರಿಕಾ ವೃಂದರಿಗೂ ಮತ್ತು ನಮ್ಮ ಶಿಕ್ಷಕರಿಗೆ ಇವತ್ತು ಅಭಿನಂದನೆ ಹೇಳಲೇಬೇಕು. ಆ ನಾಡು ಪ್ರಭು ಕೆಂಪೇಗೌಡರ ಒಂದು ಗೀತೆ ಭಾಳ ನಮ್ಗೆ ಇಷ್ಟ ಆಯಿತು. ಆದರೆ ಶ್ರಮ ನಮಗೆ ನಿಮ್ಮ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಶ್ರಮ ಮಾಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀರಾ ಅಂತ. ನಿಮಗೆ ದೇವ್ರು ಒಳ್ಳೇದು ಮಾಡಲಿ. ಮತ್ತು ಎಲ್ಲರಿಗೂ 78ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಲ್ಲರಿಗೂ ನಿಮ್ಗೆ ಒಳ್ಳೇದಾಗಲಿ. ಮತ್ತು ಈ ವೇದಿಕೆಯಿಂದ ನಮ್ಮ ಯಶವಂತಪುರ ಒಕ್ಕಲಿಗರ ವೇದಿಕೆಯ ಒಂದು ನಮ್ಮ ಕೆಂಪೇಗೌಡರ ಸ್ವಾತಂತ್ರ್ಯ, ನಮ್ಮ ಕೆಂಪೇಗೌಡರ ಜಯಂತಿಯ ಪ್ರಯುಕ್ತ ಈ ದಿನ ಎಲ್ಲ ಮಕ್ಕಳಿಗೂ ನಮ್ಮ ಕನ್ನಡ ಮತ್ತು ಉರ್ದು ಶಾಲೆಯ ಮಕ್ಕಳಿಗೆ ಪ್ರಯುಕ್ತ ಎಲ್ಲರಿಗೂ ನೋಟ್ಬುಕ್ ಪುಸ್ತಕ ವಿತರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂದರೆ ನೀವೆಲ್ಲ ಓದಬೇಕು ಚೆನ್ನಾಗಿ, ಈ ದೇಶದಲ್ಲಿ ನೀವೆಲ್ಲರೂ ಓದಿ ಚೆನ್ನಾಗಿ ವಿದ್ಯಾವಂತರಾಗಿ ಈ ದೇಶದ ಒಂದು ಕೊಡುಗೆಯನ್ನೇ ಕೊಟ್ಟಾಗ ಅವಾಗ ನಮ್ಗೆ ಸ್ವಾತಂತ್ರ್ಯ ಬಂತು ಅಂತ ನಾವು ಹೇಳ್ಬೋದು. ಈ 1857ರ ಸಿಪಾಯಿ ದಂಗೆಯಿಂದ ಹಿಡಿದು 1947ರವರೆಗೆ ಸಾವಿರಾರು ಜನಗಳು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿ ಮೃತಪಟ್ಟು ಅವ್ರಿಗೆಲ್ಲ ಒಂದು ಇವತ್ತು ನಮನಗಳನ್ನ ನಾವು ಸಲ್ಲಿಸ್ತಾ, 1957ರ ನಂತರ ನೆಹರು ಬಂದ ನಂತರ ಈ ದೇಶ ಮುನ್ನಡೆಸಬೇಕಾಗಿರೋ ಮಾಡಬೇಕಾದಾಗ ನಾವು ಮೂರು ಅಂಶಗಳನ್ನು ಒಳಪಡ್ತದೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ರಕ್ಷಣೆ ಮಾಡುತ್ತಾ ನಮ್ಮ ಯೋಧರಿಗೆ ನಮಸ್ಕಾರ ಮಾಡಬೇಕು ಫಸ್ಟು. ನಂತರ ನಮ್ಮ ದೇಶಕ್ಕೆ ಅನ್ನ ಕೊಡುವಂಥ ರೈತರಿಗೆ ಅವ್ರಿಗೂ ಇವತ್ತು ನಮಸ್ಕಾರ ಮಾಡುತ್ತಾ, ಮತ್ತೊಂದು ನಮ್ಮ ಈ ಶಿಕ್ಷಕರಿಗೂ ಈ ಶಾಲೆಯ ಮಕ್ಕಳಿಗೆ ಇವತ್ತು ವಿದ್ಯಾವಂತರು ಮಾಡಿ ಅವ್ರಿಗೂ ಒಂದು ನಾಡಿನ ಒಂದು ಪ್ರಜೆಗಳಿಗೆ ಮಾಡಿದಂಥ ಮೂರನೇ ಅಂಶ ನಮ್ಮ ಶಿಕ್ಷಕರು ಪ್ರತಿಯೊಂದು ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಶಿಕ್ಷಕರ ವೃಂದವ್ರಿಗೆ ಇವತ್ತು ಅವ್ರಿಗೂ ಒಂದು ನಮನ ನಾವು ಸಲ್ಲಿಸಬೇಕಾಗ್ತದೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ನಿಮ್ಗೆ ಒಳ್ಳೇದಾಯ್ತಾ, ಎಲ್ಲರಿಗೂ ನಿಮ್ಗೆ ಏನೇ ಒಂದು ಶಾಲೆಯಲ್ಲಿ ಇವತ್ತು ನ್ಯೂನತೆ ಯಾವುದೇ ಇರ್ಬೋದು, 24 ಗಂಟೆ ನೀವೇನೇ ಫೋನ್ ಮಾಡಿದ್ರು ನಾವು ಅದನ್ನು ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ. ನಮ್ಮ ಅಂಚೆಪಾಳ್ಯ ಗ್ರಾಮದ ಸದಸ್ಯರುಗಳು ನಾವು ನಮ್ಮ ವೇದಿಕೆಯಿಂದ ನಾವೇನೇ ಮಾಡಿದ್ರು ಜನಗಳು ಒಳ್ಳೆ ಮಾಡುತ್ತಾ ಇವಾಗ ಈ ಸಂದರ್ಭದಲ್ಲಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಹೇಳುತ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಕೈಲಾಸ ಗಿರಿಯಿಂದ ಧರೆಗೆ ಇಳಿದು ಬಾ, ಬಕುತರ ಬಕುತಿಗೆ ನೀವೊಲಿದು ಬಾ, ಇಳಿದು ಬಾ ಒಲಿದು ಬಾ ಹರಸು ಬಾ ಗಣಪತಿ, ಇಳಿದು ಬಾ ಒಲಿದು ಬಾ ಹರಸು ಬಾ ಗಣಪತಿ.
ಸುತ್ತಿರುವ ಕತ್ತಲನ್ನು ದೂರ ಮಾಡುವ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಮೂರ್ತಿ, ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ. ಅಕ್ಕರೆಯ ಆಕಾರ ಮೈ ತಳೆದು ಬಾ, ಸೌಮ್ಯದ ಸಾಕಾರ ಮೂರ್ತಿಯಾಗಿ ಬಾ. ಇಳಿದು ಬಾ, ಒಲಿದು ಬಾ, ಹರಸು ಬಾ ಗಣಪತಿ. ಕೈ ಮುಗಿದು ಬೇಡುತ್ತಿರುವೆ ಕರುಣಾಕರ, ಲೋಕರಕ್ಷಕ ಶ್ರೀ ವಿಘ್ನೇಶ್ವರ. ಕೈ ಮುಗಿದು ಬೇಡುತ್ತಿರುವೆ ಕರುಣಾಕರ, ಲೋಕರಕ್ಷಕ ಶ್ರೀ ವಿಘ್ನೇಶ್ವರ. ಇಳಿದು ಬಾ, ಒಲಿದು ಬಾ, ಹರಸು ಬಾ ಗಣಪತಿ, ಇಳಿದು ಬಾ, ಒಲಿದು.
ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಒಕ್ಕಲಿಗರ ವೇದಿಕೆಯು ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತು. ಅಂಚೆಪಾಳ್ಯ ಸರ್ಕಾರಿ ಶಾಲೆಯ ಮಕ್ಕಳಿಂದ ವಿವಿಧ ರೀತಿಯಾದ ಒಂದು ನೃತ್ಯ ಗೀತೆಗಳನ್ನು ಪ್ರದರ್ಶನ ಮಾಡಲಾಯಿತು. ಎಲ್ಲ ತರಗತಿಯ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಸಕ್ತಿಯಿಂದ ಪಾಲ್ಗೊಂಡಿದ್ದು, ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಮೆಚ್ಚುಗೆಗೆ ಕಾರಣವಾಯಿತು. ನಮ್ಮ ಕ್ಷೇತ್ರದ ಯಾವುದೇ ಸುದ್ದಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಪಬ್ಲಿಷ್ ಮಾಡಲು ಕೆಳಗಿನ ನಂಬರ್ಗೆ ನಮ್ಮನ್ನು ಸಂಪರ್ಕ ಮಾಡಿ.